Jai Bharat, Vande Mataram. ಭಾರತದ ಮೇಲೆ ಪಾಕಿಸ್ತಾನದ ಉಗ್ರರು ಪೆಹಲ್ಗಾಮ್ನಲ್ಲಿ ದಾಳಿ ನಡೆಸಿದ್ರು. ಇದಕ್ಕೆ ಪ್ರತಿಯಾಗಿ ಭಾರತ ಪಾಕಿಸ್ತಾನಕ್ಕೆ ಹರಿಯುತ್ತಿರುವ ಈ ಸಿಂಧು ನದಿ ನೀರನ್ನು ಅದರ ಒಪ್ಪಂದವನ್ನೇ ಸಸ್ಪೆಂಡ್ನಲ್ಲಿ ಇಡಲಾಗಿತ್ತು. ಇದೊಂದು ಪಾಕಿಸ್ತಾನಕ್ಕೆ ಕೊಟ್ಟಿರುವಂತಹ ಒಂದು ಏಟು. ಆದರೆ ಈ ಪಾಕಿಸ್ತಾನದ ಥರನೇ ಬಾಂಗ್ಲಾದೇಶವು ಕೂಡ ಭಾರತ ವಿರೋಧಿ ನೀತಿಯನ್ನು ಅನುಸರಿಸುತ್ತಿದೆ. ಅಲ್ಲಿರುವ ಹಿಂದೂಗಳಿಗೆ ದೌರ್ಜನ್ಯ ನಡೆಸಲಾಗುತ್ತೆ. ಅಲ್ಲಿನ ಹಿಂದೂ ಶಿಕ್ಷಕರಿಗೆ ಚಪ್ಪಲಿನ ಹಾರ ಹಾಕಿ ಅವಮಾನಿಸಲಾಗಿದೆ. ಕೇವಲ ಅಷ್ಟು ಮಾತ್ರವಲ್ಲ, ಹಿಂದೂಗಳು ಪೂಜಿಸುತ್ತಿದ್ದ ದೇವಾಲಯಗಳನ್ನು ಕೂಡ ನೆಲಸಮ ಮಾಡಲಾಗಿದೆ. ಮತ್ತೊಂದು ಕಡೆ ಚೀನಾದ ಜೊತೆ ಸೇರಿ ಈಶಾನ್ಯ ರಾಜ್ಯಗಳ ಮೇಲೆ ಕಣ್ಣು ಹಾಕುತ್ತಾರೆ. ಇನ್ನೊಂದು ಕಡೆ ಟರ್ಕಿ ಜೊತೆ ಸೇರಿ ಭಾರತದ ಕೆಲವು ಪ್ರದೇಶಗಳನ್ನು ಬಾಂಗ್ಲಾದೇಶದ ಮ್ಯಾಪಿಗೆ ಸೇರಿಸಿ ಭಾರತ ವಿರೋಧಿ ನೀತಿಯನ್ನು ಅನುಸರಿಸುತ್ತಿದ್ದಾರೆ. ಈ ಥರದ ಘಟನೆ ನಡೆಯುವುದು ಮೊಹಮ್ಮದ್ ಯೂನುಸ್ ಸರ್ಕಾರ ಬಂದ ನಂತರ. ಆದರೆ ಭಾರತಕ್ಕೆ ಈಗ ಬಾಂಗ್ಲಾದೇಶವನ್ನು ಹದ್ದುಬಸ್ತಿನಲ್ಲಿಡಲು ಒಂದು ಅವಕಾಶ ಸಿಕ್ಕಿದೆ. ಅದುವೇ ಗಂಗಾ ನದಿ ಒಪ್ಪಂದ. ಸುಮಾರು 30 ವರ್ಷಗಳ ಹಿಂದೆ ಬಾಂಗ್ಲಾದೇಶದ ಜೊತೆ ಈ ಗಂಗಾ ನದಿ ನೀರು ಒಪ್ಪಂದವನ್ನು ಮಾಡಿಕೊಡಲಾಗಿತ್ತು. ಆಗ ಇದ್ದಂತಹ ಸರ್ಕಾರ ಒಂದು ಭಾರತ ಪರ ನೀತಿ ಅನುಸರಿಸುತ್ತಿತ್ತು. ಆದರೆ ಈಗ ಇದೇ ಒಪ್ಪಂದ 2026ರಲ್ಲಿ ಮುಕ್ತಾಯವಾಗಲಿದೆ. 2026 ನಂತರ ಇದನ್ನು ನವೀಕರಿಸಬೇಕಾಗುತ್ತದೆ. ಆ ಸಂದರ್ಭದಲ್ಲಿ ಭಾರತ ಕೆಲವೊಂದು ಷರತ್ತುಗಳನ್ನು ಹಾಕಬೇಕು. ಆಗ ಮಾತ್ರ ಈ ಬಾಂಗ್ಲಾದೇಶ ಭಾರತ ವಿರುದ್ಧ ಹೋಗಲು ಹಿಂದೇಟಾಕಬಹುದು. 1996ರಲ್ಲಿ ಆಗಿನ ಪ್ರಧಾನಮಂತ್ರಿಯಾಗಿದ್ದ ಕರ್ನಾಟಕದ ದೇವೇಗೌಡ ಅವರು ಬಾಂಗ್ಲಾದೇಶದ ಜೊತೆ ಒಪ್ಪಂದ ಮಾಡಿಕೊಂಡರು. ಹಿಮಾಲಯದಲ್ಲಿ ಹುಟ್ಟುವ ಈ ಗಂಗಾ ನದಿ ಪಶ್ಚಿಮ ಬಂಗಾಳದಿಂದ ಫರಕ್ಕ ಅಣೆಕಟ್ಟಿನ ಮೂಲಕ ಬಾಂಗ್ಲಾದೇಶಕ್ಕೆ ಪ್ರವೇಶಿಸುತ್ತದೆ. ಈ ನದಿಯಿಂದಲೇ ಬಾಂಗ್ಲಾದೇಶಕ್ಕೆ ಕುಡಿಯುವ ನೀರು, ಅಲ್ಲಿನ ಕೃಷಿ ಚಟುವಟಿಕೆ ಕೂಡ ನಡೆಯುತ್ತೆ. ಈ ವಿದ್ಯುತ್ ಶಕ್ತಿಯ ಕೊರತೆಯನ್ನು ಕೂಡ ನೀಗಿಸುತ್ತೆ. ಇದು ಕೂಡ ಅವರಿಗೆ ಜೀವನದಿ. ಅಲ್ಲಿನ ಸುಮಾರು 37% ಜನರು ಇದೇ ನದಿ ನೀರನ್ನು ಅವಲಂಬಿತರಾಗಿದ್ದಾರೆ. ಸುಮಾರು 6 ಕೋಟಿಗಿಂತ ಹೆಚ್ಚಿನ ಜನರು ಇದೇ ನೀರನ್ನು ಬಳಸುತ್ತಾರೆ. ಈಗ ಬಾಂಗ್ಲಾದೇಶಕ್ಕೆ ಒಂದು ನಡುಕ ಶುರುವಾಗಿದೆ. ಯಾಕೆಂದರೆ ಭಾರತ ಪಾಕಿಸ್ತಾನದ ಜೊತೆಗಿನ ಈ ಸಿಂಧು ನದಿ ನೀರ ಒಪ್ಪಂದವನ್ನು ಸಸ್ಪೆಂಡ್ನಲ್ಲಿ ಇಟ್ಟಿದ್ದಾರೆ. ಅದೇ ರೀತಿ ಬಾಂಗ್ಲಾದೇಶದ ಜೊತೆಗಿನ ಈ ಗಂಗಾ ನದಿ ನೀರಿನ ಒಪ್ಪಂದವನ್ನು 2026ಕ್ಕೆ ನವೀಕರಿಸಬೇಕಾಗುತ್ತದೆ. ಆಗಿನ ಸರ್ಕಾರ ಬೇರೆ ಇತ್ತು, ಈಗಿನ ಸರ್ಕಾರ ಬೇರೆ ಇದೆ. ಭಾರತ ಯಾವ ರೀತಿಯ ಕಂಡೀಷನ್ ಹಾಕುತ್ತದೆ ಎಂಬುದು ಈ ಬಾಂಗ್ಲಾದೇಶ ಆತಂಕ ಪಡೆಯುತ್ತಿದೆ. ಇನ್ನು ಈ ನದಿ ನೀರಿನ ವಿಚಾರವಾಗಿ ಭಾರತ ಸರ್ಕಾರ ಯಾವ ರೀತಿಯ ನಿರ್ಧಾರ ತೆಗೆದುಕೊಳ್ಳುತ್ತದೆ ಎಂಬುದು ಮುಂಬರುವ ದಿನಗಳಲ್ಲಿ ಗೊತ್ತಾಗಲಿದೆ.